ಬಿಗ್ ಬಾಸ್ ಕನ್ನಡ ಸೀಸನ್ 12 ಆರನೇ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ನಿನ್ನೆಯಷ್ಟೇ ಅಶ್ವಿನಿ ಗೌಡ ಅವರಿಗೆ ರಕ್ಷಿತಾ ಪರ ನಿಂತು ಗ್ರಹಚಾರ ಬಿಡಿಸಿದ್ರು. ಹೌದು, ಅಶ್ವಿನಿ ಗೌಡ ಅವರು ಪ್ರತಿ ಬಾರಿ ತಪ್ಪು ಮಾಡಿದ್ರು ಒಳ್ಳೆ ರೀತಿಯಲ್ಲಿ ಬುದ್ಧಿವಾದವನ್ನ ಕಿಚ್ಚ ಸುದೀಪ್ ಅವರು ಹೇಳ್ತಾ ಇದ್ರು. ಆದರೂ ಸಹ ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದ ಅಶ್ವಿನಿ ಗೌಡ ಅವರಿಗೆ ನಿನ್ನೆ ನಡೆದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಗರಂ ಆಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪ್ರತಿ ಸಂಡೇನೂ ಕೂಡ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮವನ್ನ ನಡೆಸಲಾಗುತ್ತದೆ. ಸಂಡೇ ಫಂಡೇ ಎನ್ನುವ ಹಾಗೆ ಸ್ಪರ್ಧಿಗಳಿಗೆ ಟಾಸ್ಕ್ ಅನ್ನ ಕೊಟ್ಟು ಕಿಚ್ಚ ಸುದೀಪ್ ಅವರು ಮನೋರಂಜನೆಯನ್ನ ಕೊಡ್ತಾ ಇರ್ತಾರೆ. ಆದರೆ ಈ ವಾರ ಸ್ಪರ್ಧಿಗಳು ಮಾಡಿರುವ ತಪ್ಪುಗಳು ಅತಿ ಹೆಚ್ಚಾದ ಕಾರಣ ಈ ಸಂಡೇ ಫಂಡೇ ಎನ್ನುವ ಕಾನ್ಸೆಪ್ಟ್ ಅನ್ನ ಬಿಟ್ಟು ಭಾನುವಾರದ ಎಪಿಸೋಡ್ನಲ್ಲೂ ಕೂಡ ಕಿಚ್ಚನ ಪಂಚಾಯಿತಿ ಮುಂದುವರೆದಿದೆ. ಅತಿಯಾಗಿ ಮೆರೆಯುತ್ತಿದ್ದ ರಿಷಾ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಇಂದು ಎಲ್ಲರ ಮುಂದೆ ಬೆವರನ್ನ ಇಳಿಸಿದ್ದಾರೆ. ಇನ್ನ ಗಿಲ್ಲಿ ಮೇಲೆ ಕೈ ಮಾಡಿದ ತಪ್ಪಿಗೆ ರಿಷಾ ಗೌಡ ಅವರು ಮನೆಯಿಂದ ಆಚೆ ಹೋಗ್ತಿದ್ದಾರಾ? ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡ ನಿರ್ಧಾರವಾದರೂ ಏನು? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಯಾರ ಮೇಲೆ ಕೈ ಮಾಡುವಂತಿಲ್ಲ, ಅಸಭ್ಯ ಪದಗಳನ್ನು ಬಳಸುವಂತಿಲ್ಲ, ಆಂಗ್ಲ ಭಾಷೆಯಲ್ಲಿ ಮಾತನಾಡುವಂತಿಲ್ಲ. ಹೀಗೆ ಹತ್ತು ಹಲವಾರು ರೂಲ್ಸ್ಗಳು ಬಿಗ್ ಬಾಸ್ ಮನೆಯಲ್ಲಿ ಇರುತ್ತೆ. ಈ ಎಲ್ಲ ರೂಲ್ಸ್ಗಳನ್ನು ಓದಿಯೇ ಸ್ಪರ್ಧಿಗಳು ಸೈನ್ ಮಾಡಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರ್ತಾರೆ. ಆದರೆ ಈ ವಾರದ ಎಪಿಸೋಡ್ನಲ್ಲಿ ರಿಷಾ ಗೌಡ ಅವರು ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ದು ಬಿಗ್ ಬಾಸ್ ಮನೆಯಿಂದ ಆಚೆ ಸಿಕ್ಕಾಪಟ್ಟೆ ಚರ್ಚೆಗೆ ಗುರಿಯಾಗಿದ್ದಾರೆ. ಇನ್ನು ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ರಿಷಾ ಗೌಡ ಅವರಿಗೆ ನೇರವಾಗಿ ಒಬ್ಬರ ಮೇಲೆ ಕೈ ಮಾಡೋದು ಬಿಗ್ ಬಾಸ್ ಮನೆಯಲ್ಲಿ ಓಕೆ ಇಲ್ಲ. ದೇವರು ಕೊಟ್ಟಿರೋ ಎರಡು ಕೈಗಳನ್ನ ಒಂದು ಒಳ್ಳೇದಕ್ಕೆ ಇಲ್ಲ ಗೆಲ್ಲೋದಕ್ಕೆ ಯೂಸ್ ಮಾಡಬೇಕು. ರೂಲ್ಸ್ ಗೊತ್ತಿದ್ರೂ ಒಬ್ಬರ ಮೇಲೆ ಕೈ ಮಾಡೋದು ಎಷ್ಟು ಸರಿ? ಇದೇ ತಪ್ಪನ್ನ ಒಬ್ಬ ಹುಡುಗ ಹುಡುಗಿ ಮೇಲೆ ಕೈ ಮಾಡಿದಿದ್ರೆ ಏನೆಲ್ಲ ಆಗ್ತಾ ಇತ್ತು? ನಾನು ನೋಡ್ತಾ ಇರೋ ಹಾಗೆ ಈ ಸೀಸನ್ 12ರಲ್ಲಿ ಬಿಗ್ ಬಾಸ್ ಕೊಡುವಂತಹ ನಿಯಮಗಳನ್ನ ಯಾವ ಸ್ಪರ್ಧಿಯೂ ಕೂಡ ಪಾಲಿಸುತ್ತಿಲ್ಲ. ನಿಮಗೆ ನೀವೇ ಬಿಗ್ ಬಾಸ್ಗಳಾಗಿದ್ದೀರಾ. ಏನಾದರೂ ಹೇಳಿದ್ರೆ ನಾನು ಇರೋದೇ ಹೀಗೆ, ನಾನು ಮಾಡೋದೇ ಹೀಗೆ, ನಾನು ಆಚೆ ಇರೋದು ಹೀಗೆ ಎನ್ನುವ ಹಾಗೆ ಪೋಸ್ಟ್ ಕೊಡ್ತೀರಾ. ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಇರೋದಕ್ಕೆ ಇದು ನಿಮ್ಮ ಮನೆಯಲ್ಲ, ಬಿಗ್ ಬಾಸ್ ಮನೆ. ನಿಮಗೆ ಮುಂಚೆಯೇ ವಾರ್ನಿಂಗ್ ಕೊಟ್ಟಿದ್ದೀನಿ, ಅತಿಯಾಗಿ ಜಗಳ ಮನೆಗೆ ಮನಸ್ಸಿಗೆ ಒಳ್ಳೇದಲ್ಲ ಅಂತ. ಮಾತು ಎತ್ತಿದ್ರೆ ಸಾಕು ಜಗಳ ಜಗಳ. ನೀವು ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಜಗಳನ ಬಿಟ್ಟು ಇನ್ನೇನು ಮಾಡಿಲ್ಲ. ಇನ್ನು ರೂಲ್ಸ್ ಫಾಲೋ ಮಾಡಲ್ಲ, ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾರೆ ಎನ್ನುವ ಕಾರಣಗಳನ್ನ ಕೊಟ್ಟು ಬೇರೆಯವರನ್ನ ನಾಮಿನೇಟ್ ಮಾಡ್ತೀರಾ. ಆದ್ರೆ ನೀವುಗಳು ಫಾಲೋ ಮಾಡ್ತಾ ಇದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆಲ್ಲ ಒಂದು ಶಂಕುಸ್ಥಾಪನೆಯಾಗಲೇಬೇಕು. ಇಲ್ಲ ಅಂದ್ರೆ ಇದು ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಬಿಗ್ ಬಾಸ್ಗಾಗಲಿ ಬಿಗ್ ಬಾಸ್ ನಿಯಮಗಳಿಗಾಗಲಿ ನೀವು ಯಾರೂ ಕೂಡ ರೆಸ್ಪೆಕ್ಟ್ ಕೊಡ್ತಿಲ್ಲ. ಹೀಗಾಗಿ ನಿಮ್ಮೆಲ್ಲರಿಗೂ ಒಂದು ಟಾಸ್ಕ್ ಕೊಡ್ತೀನಿ. ರಿಷಾ ಗೌಡ ಅವರು ಮನೆಯಲ್ಲಿ ಇರಬೇಕಾ ಇಲ್ಲ ಎಲಿಮಿನೇಟ್ ಆಗಿ ಆಚೆ ಹೋಗ್ಬೇಕಾ ಎಂದು ನೀವುಗಳೇ ಡಿಸೈಡ್ ಮಾಡಿ. ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಕನ್ಫೆಷನ್ ರೂಮ್ಗೆ ಹೋಗಬೇಕು. ಅಲ್ಲಿ ನಿಮ್ಮ ಮುಂದೆ ರೆಡ್ ಕಾರ್ಡ್ ಹಾಗೂ ಯೆಲ್ಲೋ ಕಾರ್ಡ್ ಇರುತ್ತದೆ. ರೆಡ್ ಕಾರ್ಡ್ ಕೊಟ್ಟು ನೀವು ಎಲಿಮಿನೇಟ್ ಮಾಡ್ತಿರೋ ಇಲ್ಲ ಯೆಲ್ಲೋ ಕಾರ್ಡ್ನ ಕೊಟ್ಟು ವಾರ್ನಿಂಗ್ ಕೊಟ್ಟು ಮನೆಯಲ್ಲಿ ಉಳಿಸ್ಕೊಳ್ತಿರೋ, ಇದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದು ಎಂದು ಹೇಳ್ತಾರೆ. ಕಿಚ್ಚ ಸುದೀಪ್ ಅವರು ಹೇಳಿರುವ ಪ್ರಕಾರ ರಿಷಾ ಗೌಡ ಅವರನ್ನ ಹೊರತುಪಡಿಸಿ ಮನೆಯಲ್ಲಿ ಇರುವ ಎಲ್ಲ ಸ್ಪರ್ಧಿಗಳು ಕೂಡ ಕನ್ಫೆಷನ್ ರೂಮ್ಗೆ ಹೋಗಿ ಈ ಒಂದು ಪ್ರಕ್ರಿಯೆಯನ್ನ ಸಂಪೂರ್ಣಗೊಳಿಸಿದ್ದಾರೆ. ಮನೆಯಲ್ಲಿರುವ ಕೆಲವು ಸ್ಪರ್ಧಿಗಳು ರೆಡ್ ಕಾರ್ಡ್ ಅನ್ನ ಕೊಟ್ಟು ಎಲಿಮಿನೇಟ್ ಆಗಬೇಕು ಎಂದು ಆಯ್ಕೆ ಮಾಡಿದರೆ, ಇನ್ನು ಕೆಲವು ಸ್ಪರ್ಧಿಗಳು ಯೆಲ್ಲೋ ಕಾರ್ಡ್ನ ಕೊಟ್ಟು ವಾರ್ನಿಂಗ್ ಕೊಟ್ಟು ಇಲ್ಲೇ ಇರಬೇಕು ಎಂದು ಆಯ್ಕೆ ಮಾಡಿದ್ದಾರೆ. ಕೊನೆಗೆ ಅತಿ ಹೆಚ್ಚು ಯೆಲ್ಲೋ ಕಾರ್ಡ್ ಪಡೆದು ರಿಷಾ ಗೌಡ ಅವರು ನಾಮಿನೇಷನ್ ಇಂದ ಪಾರಾಗಿ ಮನೆಯಲ್ಲೇ ಉಳಿದುಕೊಂಡಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ಈ ಒಂದು ನಿರ್ಧಾರಕ್ಕೆ ರಿಷಾ ಗೌಡ ಅವರು ಫುಲ್ ಶಾಕ್ ಆಗಿದ್ದು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಮನೆಯಲ್ಲಿ ಸೇಫ್ ಆದ ರಿಷಾ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಶಿಕ್ಷೆಯ ರೂಪದಲ್ಲಿ 24 ಗಂಟೆ ಕಳಪೆಯಾಗಿ ಜೈಲಲ್ಲೇ ಇರಬೇಕು ಎಂದು ಆದೇಶವನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ವಾರಕ್ಕೆ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ರಿಷಾ ಗೌಡ ಅವರು ಮಾಡಿರುವ ತಪ್ಪಿಗೆ ಸರಿಯಾಗಿ ನೀರನ್ನ ಇಳಿಸಿದ್ದಾರೆ. ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬಂದಾಗಿಂದನೂ ಒಂದಲ್ಲ ಒಂದು ವಿಚಾರಕ್ಕೆ ಒಬ್ಬರಲ್ಲ ಒಬ್ಬರ ಮೇಲೆ ಜಗಳ ಕಿತ್ತಾಟ ಮಾಡುತ್ತಾ ಜಗಳವನ್ನೇ ಅಸ್ತ್ರವಾಗಿ ಬಳಸಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದಲ್ಲದೆ ಅಸಭ್ಯ ಪದಗಳನ್ನು ಕೂಡ ಬಳಸ್ತಾ ಇದ್ರು. ಕಿಚ್ಚ ಸುದೀಪ್ ಅವರು ಎಷ್ಟೇ ವಾರ್ನಿಂಗ್ ಕೊಟ್ಟರು ಕೂಡ ರಿಷಾ ಗೌಡ ಅವರು ತಾವು ಆಡಿದ್ದೇ ಆಟ ಎನ್ನುವ ಹಾಗೆ ಬೀಗ್ತಾ ಇದ್ರು. ಆದರೆ ಈ ವಾರ ಗಿಲ್ಲಿ ಮೇಲೆ ಕೈ ಮಾಡಿ ಮುಖ್ಯ ನಿಯಮಗಳನ್ನ ಉಲ್ಲಂಘಿಸಿ ಕಿಚ್ಚನ ಕೋಪಕ್ಕೆ ಗುರಿಯಾಗಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಕೊಟ್ಟ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡ ನಿರ್ಧಾರದ ಬಗ್ಗೆ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ಈ ವಾರ ಯಾರು ಎಲಿಮಿನೇಟ್ ಆಗಿ ಆಚೆ ಹೋಗ್ತಿದ್ದಾರೆ ಎನ್ನುವ ವಿಚಾರವನ್ನ ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.